ತುಂಬಾ ದಿನದಿಂದ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತು, ಬಟ್ ಆಗಿರ್ಲಿಲ್ಲ. ರಾಯರು ಇವಾಗ ಕರ್ಸ್ಕೊಳ್ತಿದ್ದಾರೆ, ಸಡನ್ ಆಗಿ ರಜಾ ಕೊಟ್ರು. ಹುಷಾರಿಲ್ಲ, ಬಟ್ ಆದ್ರೂ ಹೋಗೋಣ ಅಂತ. Let's go. Kurnool Peddareddy, ಕರ್ನೂಲಲ್ಲಿ ಒಂದು ಪಿಟ್ ಸ್ಟಾಪ್. ಇದು ನಮ್ ತೋಟ. ಏನ್ ಬೆಳೆದಿದೆ ಅಂತ ಮರ್ತೋಯ್ತು, ಮೋಸ್ಟ್ಲಿ ಜೋಳ ಅನ್ಸುತ್ತೆ. ಕಾಟನ್. ಫೈನಲಿ ಮಂತ್ರಾಲಯಕ್ಕೆ ಬಂದು ತಲುಪಿದೀನಿ. ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಈಗ ರಶ್ ಇಲ್ಲ ಅಷ್ಟೊಂದು ಅಂತ ಸ್ವಲ್ಪ ಜನ ಸಿಕ್ಕಿದ್ರು, ರೆಕಗ್ನೈಸ್ ಮಾಡಿದ್ರು, ಅವ್ರು ಹೇಳಿದ್ರು ರಶ್ ಇಲ್ಲ ಅಂತ. ಒಳ್ಳೆ ದರ್ಶನ ಆದ್ರೆ ಸಾಕು. ಇದು ಪಂಚಮುಖಿ ಆಂಜನೇಯನ ಕ್ಷೇತ್ರ. ರಾಘವೇಂದ್ರ ಸ್ವಾಮಿಗೆ ಆಂಜನೇಯ, ವೆಂಕಟೇಶ್ವರ, ಲಕ್ಷ್ಮಿ ಎಲ್ಲ ದರ್ಶನ ಕೊಟ್ಟಿರೋ ಜಾಗ. ಇದ್ರ ಮುಂದೆ ಪಾದರಕ್ಷೆಗಳಿದೆ ಆಂಜನೇಯ ಸ್ವಾಮಿದು. ಇಲ್ಲಿ ಕಾಯಿನ್ ಇಟ್ಬಿಟ್ಟು ಏನಾದ್ರು ಬೇಡ್ಕೊಂಡ್ರೆ ಅದಲ್ಲೇ ನಿಂತ್ರೆ ಈಡೇರುತ್ತೆ, ಅದ್ ಕೆಳಗಡೆ ಬಿದ್ದು ಹೋದ್ರೆ ಈಡೇರಲ್ಲ. ಎಷ್ಟೊಂದ್ ಜನ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದೀವಿ. ಮ್ಯಾಜಿಕ್ ತರ ಅದೇ ಜಾಗದಲ್ಲಿ ಅನ್ಸಿದ್ರೆ ಕೆಲವ್ರದ್ ನಿಲ್ತಾ ಇದೆ, ಕೆಲವ್ರದ್ ನಿಲ್ತಾ ಇಲ್ಲ. ತುಂಗಭದ್ರಾ ನದಿ ಇದು ಬಿಚ್ಚಾಲೆ ಜಾಗದಲ್ಲಿ ಏಕಶಿಲಾ ಬೃಂದಾವನನ ಅಪ್ಪಣ್ಣಾಚಾರ್ಯರು ಕಟ್ಟಿಸಿರುವಂತ ಜಾಗ. ಸೊ ತುಂಗಭದ್ರಾ ನದಿ. ಮಂತ್ರಾಲಯದ ಹಿಂದೆ ನದಿಗ್ ಬಂದ್ರೆ ತುಂಗಭದ್ರಾ ಖಾಲಿ. ನೆನ್ನೆ ಬಿಚಾಲೆಗೆ ಹೋದಾಗ ಅಲ್ಲಿ ಚೆನ್ನಾಗಿತ್ತು ನೀರು, ಇಲ್ಲಿ ಇಲ್ಲಿವರೆಗೂ ಖಾಲಿ, ನೀರೇ ಇಲ್ಲ. ಡಿಸೆಂಬರ್ ಅಲ್ಲೇ ನೀರಿಲ್ಲ ಅಂದ್ರೆ ಏನರ್ಥ ಅಂತ. ಸೊ ನೋ ನೀರು, ನೋ ವಾಟರ್.
ಮಂತ್ರಾಲಯದಲ್ಲಿ ಮೂರು ದಿನ ಒಳ್ಳೆ ದರ್ಶನ ಆಯ್ತು. ಆಮೇಲೆ ಪಂಚಮುಖಿ ಆಂಜನೇಯ, ಅದ್ರ ಹತ್ರ ಇರೋ ದೇವಸ್ಥಾನ, ಏಕಶಿಲಾ ಬೃಂದಾವನ ಎಲ್ಲ ನೋಡ್ಕೊಂಡು ತುಂಬಾ ಖುಷಿಯಿಂದ ಇವತ್ತು ವಾಪಸ್ ಬೆಂಗಳೂರಿಗೆ ಹೊರಡುವಂತ ಸಮಯ. ಸಿಕ್ಕಾಪಟ್ಟೆ ಚೆನ್ನಾಗಿ ದರ್ಶನ ಆಯ್ತು. ಅಂಡ್ ತುಂಬಾ ಜನ ಫ್ಯಾನ್ಸ್ ಸಿಕ್ಬಿಟ್ಟು ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ರಿ. Thank you, thank you, thank you so much. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನು ಬೇಡ್ಕೊಂಡಿದ್ದೀನಿ. ಜೈ ರಾಘವೇಂದ್ರ ಸ್ವಾಮಿ. Go to Bangalore.